ಶಾಸಕ ಕೃಷ್ಣಾರೆಡ್ಡಿ ಆಪ್ತ ಸಹಾಯಕ ಡಾಕ್ಟರ್ ವಜೀರ್ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ. ನಾಳೆ ಚಿಂತಾಮಣಿಗೆ ಪ್ರಿಯಾಂಕಾ ಗಾಂಧಿ ಎಂಟ್ರಿ. ಚಿಂತಾಮಣಿ ಕಳೆದ ಎಂಟು ವರ್ಷಗಳಿಂದ ಹಾಲಿ ಶಾಸಕರಾಗಿರುವ ಜೆಕೆ ಕೃಷ್ಣಾರೆಡ್ಡಿ ಅವರ ಆಪ್ತ ಸಹಾಯಕರಾಗಿ ಸೇವೆ ಸಲ್ಲಿಸುತ್ತಿದ್ದ ಡಾಕ್ಟರ್ ವಜೀರ್ ಅವರು ಇಂದು ಮಾಜಿ ಶಾಸಕರ ಸಮ್ಮುಖದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು. ಡಾಕ್ಟರ್ ವಜೀರ್ ಕಾಂಗ್ರೆಸ್ ಪಕ್ಷದ ಬಗ್ಗೆ ಒಲವು ತೋರಿದ ಹಿನ್ನೆಲೆಯಲ್ಲಿ ಮಾಜಿ ಶಾಸಕ ಡಾಕ್ಟರ್ ಎಂಸಿ ಸುಧಾಕರ್ ಅವರು ನಗರದ ಸೊಣ್ಣಶೆಟ್ಟಿಹಳ್ಳಿ ಬಡಾವಣೆಯಲ್ಲಿರುವ ಡಾಕ್ಟರ್ ವಜೀರ್ ಅವರನ್ನು ಮೊಬೈಲ್ ಮೂಲಕ ಸಂಪರ್ಕಿಸಿ ಚರ್ಚೆ ನಡೆಸಿದ ಅವರು ಅವರ ನಿವಾಸಕ್ಕೆ ತೆರಳಿದ ಮಾಜಿ ಶಾಸಕರು ಅವರನ್ನು ಸನ್ಮಾನಿಸಿ ಪಕ್ಷಕ್ಕೆ ಬರಮಾಡಿಕೊಂಡರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಡಾಕ್ಟರ್ ವಜೀರ್ ಸನ್ಮಾನಿಸಿ ಗೌರವಿಸಿದರು. ಸೇರ್ಪಡೆಯಾದ ನಂತರ ಮಾತನಾಡಿದ ಡಾಕ್ಟರ್ ವಜೀರ್, ಶಾಸಕ ಜೆ ಕೆ ಕೃಷ್ಣಾರೆಡ್ಡಿ ಅವರ ಆಪ್ತ ಸಹಾಯಕರಾಗಿ ಕಳೆದ ಎಂಟು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದೆ. ಆದರೆ ಕೆಲ ಕಾರಣದ ಕೈಗಳು ನನ್ನ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಕಚೇರಿಯಿಂದ ತೆಗೆದರು. ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸಿದ ನನಗೆ ತುಂಬಾ ನೋವಾಗಿತ್ತು. ಇದೀಗ ವಿಧಾನಸಭಾ ಚುನಾವಣೆ ನಡೆಯುತ್ತಿದ್ದ ರಾಜ್ಯ ಮತ್ತು ಚಿಂತಾಮಣಿ ಪರಿಸ್ಥಿತಿಗೆ ಅನುಗುಣವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ನೀಡಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮುಖಂಡ ವಿ ಅಮರ್, ಮಾಜಿ ನಗರಸಭಾ ಅಧ್ಯಕ್ಷ ವೆಂಕಟರಮಣ ಸ್ವಾಮಿ, ನಗರಸಭಾ ಸದಸ್ಯ ಅಕ್ಷಯ್ ಕುಮಾರ್, ಬೀಡಾ ಶ್ರೀನಿವಾಸ್ ಮಾಲಿಕ್ ಸೇರಿದಂತೆ ಹಲವಾರು ಗಣ್ಯರು ಹಾಜರಿದ್ದರು.
ಇಲ್ಲಿ ನೋಡಿ ಸರ್.
ಎಂಟು ದಿವಸಗಳ ಮುಂಚೆ ಮಾಜಿ ಶಾಸಕರಾಗಿದ್ದ ಸುಧಾಕರ್ ಅವರು ನಮಗೆ ಫೋನ್ ಮಾಡಿ ಮುಂದಿನ ಚುನಾವಣೆಯಲ್ಲಿ ಮೇ ಹತ್ತನೇ ತಾರೀಕು ನಡೀತಕ್ಕಂಥ ವಿಧಾನಸಭೆ ಚುನಾವಣೆಯಲ್ಲಿ ಸಹಕಾರ ಕೊಡಬೇಕು ಅಂತ ಕೋರಿದರು. ಈ ನಿಟ್ಟಿನಲ್ಲಿ ಇವತ್ತು ನಮ್ಮ ಮನೆಗೆ ಭೇಟಿ ನೀಡಿದ್ದಾರೆ. ನಾನು ಸುಮಾರು ಎಂಟು ವರ್ಷಗಳಿಂದ ಜೆ ಕೆ ಕೃಷ್ಣಾರೆಡ್ಡಿ ಅವರ ಆಪ್ತ ಸಹಾಯಕ ನಾನು ಕಾರ್ಯನಿರ್ವಹಿಸ್ತಾ ಇದ್ದೆ. ವಿಧಾನಸೌಧ ಆಗಿರಬಹುದು, ವಿಕಾಸಸೌಧ ಆಗಿರಬಹುದು, ಅಥವಾ M S building, K R circle ಇರತಕ್ಕಂಥ ಎಲ್ಲ ಸರ್ಕಾರಿ ಕಚೇರಿಗಳಿಗೂ ನಾನೇ ಭೇಟಿ ಮಾಡ್ತಾ ಇದ್ದೆ. ಚಿಂತಾಮಣಿ ತಾಲೂಕು ನಾನಿಲ್ಲಿ ಹುಟ್ಟು ಬೆಳೆದಿರ್ತಕ್ಕಂಥವನಲ್ಲ, ಜೆ ಕೆ ಕೃಷ್ಣಾರೆಡ್ಡಿ ಅವರನ್ನು ಇಲ್ಲಿ ಹುಟ್ಟು ಬೆಳೆದಿರ್ತಕ್ಕಂಥವರಲ್ಲ. ಆದರೆ ಚಿಂತಾಮಣಿಯ ನಾಗರಿಕರು ನಮಗೆ ಒಂದು ಸುವರ್ಣ ಅವಕಾಶ ಕೊಟ್ಟಿದ್ದರು. ಈ ಅವಕಾಶವನ್ನು ನಾವು ಸದ್ಬಳಕೆ ಮಾಡಿಕೊಂಡು ನಮ್ಮ ಕೈನಲ್ಲಿ ಎಷ್ಟು ಸಾಧ್ಯ ಆಯಿತು ಅಷ್ಟು ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಾನು ಪ್ರಾಮಾಣಿಕವಾಗಿ ನಾನಲ್ಲಿ ಕೆಲಸ ನಿರ್ವಹಿಸಿದ್ದೇನೆ. ಆದರೆ ಕೆಲವೊಂದು ಕಾಣದ ಕೈಗಳ ಕಾರಣಗಳಿಂದ ನನ್ನ ಮೇಲೆ ಇಲ್ಲದ ಸಲ್ಲದ ಆರೋಪಗಳನ್ನು ಹೊರಿಸಿ ನನಗೆ ಅನಾಮಿಕಾಗಿ ಅಲ್ಲಿ ಆಫೀಸಿಂದ ನನ್ನನ್ನು ತೆಗೆದುಬಿಟ್ರು. ಆ ಸಂದರ್ಭದಲ್ಲಿ ನಾನು ಬಹಳಷ್ಟು ನೊಂದ್ಕೊಂಡಿದ್ದೆ. ನಾನು ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸಿದರೆ ಹೀಗೇನಾಗ್ತಕ್ಕಂಥದ್ದು ಅಂತಕ್ಕಂಥದ್ದು ನಮ್ಗೆ ಗೊತ್ತಾಯಿತು. ಹಾಗೆ ಇವತ್ತು ವಿಧಾನಸಭೆ ಚುನಾವಣೆ ನಡೀತಾ ಇದೆ. ಈ ಚುನಾವಣೆ ಸಂದರ್ಭದಲ್ಲಿ ರಾಜ್ಯದಾಗಿರಬಹುದು ಅಥವಾ ಚಿಂತಾಮಣಿ ಪರಿಸ್ಥಿತಿಗೆ ಅನುಗುಣವಾಗಿ ನಾವು ಇವತ್ತು ಕಾಂಗ್ರೆಸ್ಗೆ ಎಲ್ಲರೂ ಸೇರಿ ಬೆಂಬಲ ಕೊಡ್ತಕ್ಕಂಥ ಪರಿಸ್ಥಿತಿ ಇವತ್ತು ಏರ್ಪಾಟಾಗಿದೆ. ಆದ್ದರಿಂದ ನಮ್ಮೆಲ್ಲರ ಸಹಕಾರ, ನಮ್ಮ ಹಿತೈಷಿಗಳಾಗಿರಬಹುದು, ನಮ್ಮ ಸ್ನೇಹಿತರು ಹಾಗೂ ನನಗೆ ಬೇಕಾಗಿರ್ತಕ್ಕಂಥವ್ರೆಲ್ಲರ ಸಹಕಾರ, ನಾವು ಕಾಂಗ್ರೆಸ್ ಬೆಂಬಲವನ್ನು ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ನಾನು ಇಚ್ಛೆ ಪಡ್ತೇನೆ.
ನಮ್ಮ ಜೊತೆ ಸಹಕಾರ ಕೊಡ್ತೀವಿ, ನಿಮ್ಮ ಜೊತೆ ಇರ್ತೀವಿ, ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಡ್ತೀವಿ ಅಂತ ಹೇಳಿ ಇವತ್ತು ಅವ್ರು ಹೇಳಿರ್ತಕ್ಕಂಥದ್ದು ಬಹಳ ಸಂತೋಷ. ಅವರು ಸುಮಾರು ದಿವಸಗಳ ಹಿಂದೆ ಅವರು ನಮ್ಮ ಮುಖಂಡರ ಜೊತೆ ಸಂಪರ್ಕದಲ್ಲಿದ್ದರು. ಅವರು ಹಾಲಿ ಶಾಸಕರ ಜೊತೆ ಆಪ್ತ ಸಹಾಯಕರಾಗಿ ಕೆಲಸ ಮಾಡ್ತಾ ಇದ್ದು ಮಾಡ್ತಾ ಮಾಡ್ತಾ ಇದ್ದಿದ್ದಂಥದ್ದು ನಮ್ಗೆ ಗೊತ್ತಿತ್ತು. ಹಿಂದೆ ಅವರು ಕ್ಲಿನಿಕ್ಕನ್ನು ಪ್ರಾರಂಭ ಮಾಡುವಂಥ ಸಂದರ್ಭದಲ್ಲಿ ನಾನು ಆ ಕ್ಲಿನಿಕ್ಕನ್ನು ಪ್ರಾರಂಭ ಮಾಡುವಂಥ ಅವಕಾಶ ನನಗೆ ಸಿಕ್ಕಿತ್ತು ಎರಡು ಸಾವಿರದ ಎಂಟನೇ ಇಸ್ವಿಯಲ್ಲಿ. ನಂತರ ಅವರು ಅಲ್ಲಿ ಆಪ್ತ ಸಹಾಯಕರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಕಾರಣಾಂತರದಿಂದ ಅಲ್ಲಿ ಅವರಲ್ಲಿ ಆ ಕೆಲಸವನ್ನು ಬಿಟ್ಟು ದೂರ ಸುಮಾರು ಒಂದು ವರ್ಷದಿಂದ ಬಹುಶಃ ದೂರ ಇದ್ದರು ಅಂತ ಕಾಣ್ತದೆ. ಆದರೆ ಇತ್ತೀಚೆಗೆ ಏನು ರಾಜಕೀಯ ಬೆಳವಣಿಗೆಗಳಾಗ್ತಾ ಇತ್ತು, ಆ ಸಂದರ್ಭದಲ್ಲಿ ನಮ್ಮ ಮುಖಂಡರೆಲ್ಲ ಈ ಥರ ವಜೀರ್ ಅಹಮದ್ ಅವರು ಈ ಥರ ಎಲ್ಲೂ ಹೋಗ್ದಿರ ತಟಸ್ಥವಾಗಿದ್ದಾರೆ ಅಂತ ಹೇಳಿದ್ರು. ಆ ಸಂದರ್ಭದಲ್ಲಿ ಅವರೆಲ್ಲರೂ ನಾವ್ಯಾಕೆ ನಮ್ಮ ಪಾರ್ಟಿಗೆ ಬನ್ನಿ ಅಂತ ಆಹ್ವಾನ ಮಾಡಬಾರ್ದು ಅಂತಕ್ಕಂಥ ಸಲಹೆಯನ್ನು ಕೊಟ್ಟರು. ಅದ್ರ ಮೇರೆಗೆ ನಾನು ಅವರಿಗೆ ಫೋನ್ ಮಾಡಿ ನಮ್ಮ ಜೊತೆ ನೀವ್ಯಾಕೆ ಬರಬಾರ್ದು ಅಂಥೇಳಿ ನಾನು ಅವರಿಗೆ ಕರೆ ಮಾಡಿದೆ. ಆಯಿತು ಸರ್, ನಮ್ಮ ಎಲ್ಲರನ್ನೂ ಮಾತಾಡಿ, ನಮ್ಮ ಸ್ನೇಹಿತರನ್ನ ಎಲ್ಲರನ್ನೂ ಮಾತಾಡಿ ನಾನು ತಂದರೆ ನಮಗೆ ನಾನು ನಂತರ ತಮ್ಗೆ ಹೇಳ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದರು. ಈಗ ಮಧ್ಯಾಹ್ನ ನಮಗೆ ಅವರು ಮಾಹಿತಿ ಕೊಟ್ಟರು, ಈ ಥರ ಎಲ್ಲರೂ ಒಪ್ಪಿಗೆ ಕೊಟ್ಟಿದ್ದಾರೆ, ತಾವು ನಮ್ಮ ಮನೆಗೆ ಬನ್ನಿ ಅಂತೇಳಿ ಅವರು ನನಗೆ ಆಹ್ವಾನ ಕೊಟ್ಟರು. ಈಗ ಕ್ಯಾನ್ವಾಸ್ ಮಾಡಿ ಇವೆಲ್ಲ ಆದಮೇಲೆ ಈಗ ನಾವು ಅವ್ರ ಮನೆಗೆ ಬಂದಿದ್ದೀವಿ. ಅವರು ವ್ಯಕ್ತಪಡಿಸಿದ್ದಾರೆ ನಿಮ್ಮ ಜೊತೆ ಇರ್ತೀವಿ ಅಂತಕ್ಕಂಥದ್ದು. ನಾವು ಅವರನ್ನು ಭಾಳ ಹೃತ್ಪೂರ್ವಕವಾಗಿ ಆತ್ಮೀಯವಾಗಿ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಅವರನ್ನು ಬರಮಾಡ್ಕೊಳ್ತಾ ಇದ್ದೀವಿ. ನನಗೆ ನಿನ್ನೆ ಎಲ್ಲ ಮೊನ್ನೆ ರಾತ್ರಿ ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳು, ನಮ್ಮ ಕರ್ನಾಟಕ ಉಸ್ತುವಾರಿ ಆಗಿರ್ತಕ್ಕಂಥ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಫೋನ್ ಮಾಡಿ, ನಾನು ಗಡದಾಸ್ನಹಳ್ಳಿ ಗ್ರಾಮದಲ್ಲಿ ಪ್ರಚಾರದಲ್ಲಿರುವಂಥ ಸಂದರ್ಭದಲ್ಲಿ ಫೋನ್ ಮಾಡಿದರು. ಈ ರೀತಿ ಪ್ರಿಯಾಂಕಾ ಗಾಂಧಿಯವರ ಕಾರ್ಯಕ್ರಮವನ್ನು ನಿಮ್ಮ ಚಿಂತಾಮಣಿ ಕೊಡ್ತಾ ಇದ್ದೀವಿ ಅಂತ ಹೇಳಿ ಅದನ್ನು ತಾವು ಮಾಡಬೇಕು ಅಂತಕ್ಕಂಥ ಸೂಚನೆಯನ್ನು ಕೊಟ್ಟರು. ಆಯಿತು ಅಂಥೇಳಿ ನಾವು ಅದನ್ನು ಒಪ್ಪಿ ರೋಡ್ ಶೋ ಮಾಡೋಣ ಅಂಥೇಳಿ ಅವರು ಸೂಚನೆ ಕೊಟ್ಟರು. ಈಗ ಅವರು ಚಿಂತಾಮಣಿಗೆ ಮೂರು ಗಂಟೆ ಹಂಗೆ ಬರ್ತಾರೆ, ಯಾವತ್ತು ಎರಡನೇ ತಾರೀಕು. ಅವರು ರೋಡ್ ಶೋ ಮುಗಿಸಿ ನಂತರ ಹೊಸಕೋಟೆಗೆ ಹೋಗ್ಲಿದ್ದಾರೆ ಅವರು. ಸೊ ಅದರಿಂದ ಪೂರ್ತಿ ವಿವರಗಳು ನಾಳೆ ನಮ್ಮ ಎ ಐ ಸಿ ಸಿ ಕಾರ್ಯದರ್ಶಿಗಳು ಬರ್ತಾ ಇದ್ದಾರೆ, ಅಭಿಷೇಕ್ ದತ್ ಅಂತ. ಬಹುಶಃ ಯಾಕಂದರೆ ಇದು ಅವರ ಕಾರ್ಯಕ್ರಮಗಳು, ಸೆಕ್ಯೂರಿಟಿ ಏನು ಇವತ್ತು ಭದ್ರತಾ ವ್ಯವಸ್ಥೆಗಳು ಇವೆಲ್ಲ ಸ್ವಲ್ಪ ಗಂಭೀರವಾಗಿ ತಗೋಬೇಕಾದ್ರಿಂದ ನಾಳೆ ಖುದ್ದು ಎ ಐ ಸಿ ಸಿಯ ಒಂದು ಕಾರ್ಯದರ್ಶಿಗಳೇ ಬಂದು ಅದನ್ನು ಮೇಲುಸ್ತುವಾರಿ ನೋಡ್ತಾರೆ. ಈಗ ಏನೇನು ಅವರು ಸೂಚನೆ ಕೊಡ್ತಾರೆ ಆ ರೀತಿ ನಾವು ವ್ಯವಸ್ಥೆಯನ್ನು ಮಾಡ್ತೀವಿ. ಈಗ ಸದ್ಯಕ್ಕೆ ನಾವು ಅಂದ್ಕೊಂಡಿರ್ತಕ್ಕಂಥದ್ದು ಬಾಗೇಪಲ್ಲಿ ವೃತ್ತದಿಂದ ಪ್ರಾರಂಭ ಆಗಿ ರೋಡ್ ಶೋ ಇಲ್ಲಿ ಕೋಲಾರ ವೃತ್ತದವರೆಗೂ ಬಂದು ಸುಮಾರು ಎರಡೂವರೆ ಕಿಲೋಮೀಟ್ರು ಕ್ರಮಿಸಿ ನಮ್ಮ ಎಮ್ ಜಿ ರಸ್ತೆಯಲ್ಲಿ ಅಲ್ಲಿ ಬಂದು ಅಲ್ಲಿ ಸಾರ್ವಜನಿಕರನ್ನ ಅವರಾಗೆ ರೋಡ್ ಶೋ ಅಲ್ಲಿ ಉದ್ದೇಶ ಅವ್ರನ್ನ ಉದ್ದೇಶಿಸಿ ಮಾತಾಡಲಿದ್ದಾರೆ. ನಂತರ ಅವರು ಹೊಸಕೋಟೆಗೆ ನಿರ್ಗಮಿಸ್ತಾರೆ. ಇದ್ರ ಮೇಲೆ ನಾಳೆ ನಮ್ಮ ಕಾರ್ಯದರ್ಶಿಗಳು ಅವರೆಲ್ಲ ಬಂದಮೇಲೆ ಅವ್ರು ಏನಾದರೂ ಮಾರ್ಪಾಡು ಮಾಡ್ತಾರೆ, ಇನ್ನೇನು ಮಾಡ್ತಾರೆ ನೋಡಬೇಕು.
ಈಗ ರಾಜ್ಯ ನಾಯಕರು
ಇದು ಬೇರೆ ಯಾರು ಬರೋದಿಲ್ಲ, ಅವರು ನಾನು ಇರ್ತೀನಿ ಮತ್ತು ನಮ್ಮ ಕಾರ್ಯದರ್ಶಿಗಳು ಬಹುಶಃ ಇರ್ಬೋದು. ಬಹುಶಃ ಮೂರೇ ಜನ ವಾಹನದಲ್ಲಿ ಹೋಗಬೇಕು ಅಂತಕ್ಕಂಥ ಭದ್ರತಾ ಒಂದು ನಿಯಮಗಳಡಿಯಲ್ಲಿ ಅವರು ಸೂಚನೆ ಕೊಟ್ಟಿದ್ದಾರೆ. ಇನ್ನೇನಾದರೂ ಅವ್ರ ಜೊತೆಯಲ್ಲಿ ಸುರ್ಜೇವಾಲ ಅವ್ರು ಬರ್ತಾರಾ ಇಲ್ವೋ ನನಗೆ ಮಾಹಿತಿ ಇಲ್ಲ ಸದ್ಯಕ್ಕೆ, ನಾಳೆ ಗೊತ್ತಾಗ್ತದೆ.
ಎಷ್ಟು ಜನ ಸೇರ್ಬೋದು ಸರ್?
ಜನರಿಗೆ ತಾವಾಗೆ ಬರಬೇಕು ಅಂತ ಹೇಳಿದ್ದೀವಿ. ನಾವು ಇಷ್ಟು ಜನ ಅಷ್ಟು ಜನ ಅಂತ ನಾವು ಹೇಳ್ತಾ ಇಲ್ಲ. ಆದರೆ ನಮ್ಮ ಕಾರ್ಯಕರ್ತರು ಮುಖಂಡರು ಭಾಳ ಉತ್ಸಾಹದಲ್ಲಿದ್ದಾರೆ. ಅದು ಅದರಲ್ಲೂ ಪ್ರಿಯಾಂಕಾ ಗಾಂಧಿಯವ್ರನ್ನ ನೋಡಬೇಕು ಅಂತ ಹೇಳಿದ್ರೆ ಮಹಿಳೆಯರು ಭಾಳ ಉತ್ಸಾಹವಾಗಿರ್ತಾರೆ. ಅದರಿಂದ ಬಹುಶಃ ಭಾಳ ಹೆಚ್ಚಿನ ಜನ ನಿರೀಕ್ಷೆ ಮಾಡ್ತಾ ಇದ್ದೀವಿ ನಾವು. ನಿರ್ದಿಷ್ಟವಾಗಿ ಅಷ್ಟು ಜನ ಇಷ್ಟು ಜನ ಅಂತಿಲ್ಲ, ನೋಡೋಣ ನಮ್ಮ ಕಾರ್ಯಕರ್ತರು ಮುಖಂಡರು ಎಷ್ಟು ಮ ಯಾವ ಮಟ್ಟದಲ್ಲಿ ಅವರು ಭಾಗವಹಿಸ್ತಾರೆ. ಯಾಕಂದರೆ ನಾವ್ಯಾವುದು ವಾಹನಗಳ ವ್ಯವಸ್ಥೆ ಮಾಡ್ತಾ ಇಲ್ಲ, ಅವರು ಸ್ವಯಂ ಅವರೇ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಾಗುತ್ತೆ.